ಮೆರೆಯುತ್ತಿಗ ಕಲ್ಯಾಣಗಿರಿಯ ಅರಸನಾಗಿಗ ರತ್ನನಿಧಿಯೋ ಅರಸನಾಗಿಗ ಅರಸನಾಗಿಗ ರತ್ನನಿಧಿಯೋ. ಪರಮಧಾರ್ಮಿಕ ಜನಿಸಿ ರಾಜವ ಆಳುತ್ತೀತ ಪರಮಧಾರ್ಮಿಕ ಪರಮಧಾರ್ಮಿಕ ಜನಿಸಿ ರಾಜವ ಆಳುತ್ತೀತೋ. ಪರಮಧಾರ್ಮಿಕ ಜನಿಸಿ ರಾಜವ ಆಳುತ್ತೀತ.
ಜಯ ನಮೋ ಆರಾಧ್ಯ ದೇವ ಸೋಮನಾಥ ಸ್ವಾಮಿಯೇ ಅನುಗ್ರಹಿಸು.
ಹ್ಮ್
ಸಭಾ ಕಲ್ಪತರುಂ ಒಂದೇ ವೇದಶಾಸ್ತ್ರ ಶಾಖೋಪಜೀವಿತಂ ಶಾಸ್ತ್ರ ಪುಷ್ಪ ಸಮಾಯುಕ್ತಂ ವಿದ್ವತ್ ಭ್ರಮರ ಶೋಭಿತಂ ಎನ್ನುವ ಹಾಗೆ ರೆಂಬೆಗಳೆನ್ನುವಂತಹ ವೇದಗಳಿಂದಲೂ ಸುಮಗಳೆನ್ನುವಂತಹ ಶಾಸ್ತ್ರಗಳಿಂದಲೂ ವಿದ್ವಾಂಸರುಗಳೆನ್ನುವಂತಹ ಭ್ರಮರಗಳಿಂದಲೂ ಶೋಭಾಯಮಾನವಾಗಿ ಕಂಗೊಳಿಸುತ್ತಿರುವಂತಹ ಕಲ್ಯಾಣಗಿರಿಯ ಸಮಸ್ತ ಪ್ರಜಾಕೋಟಿಗೆ ರತ್ನನಿಧಿ ಮಹಾರಾಜನ ಪ್ರಣಾಮಗಳು ಪ್ರಣಾಮಗಳು.
ಹ್ಮ್ ಹ ಹ್ಮ್ ಹ್ಮ್ ಹ ಹ್ಮ್ ಹ್ಮ್ ಹ ಹ್ಮ್
ಸ್ವಾಮಿ, ನಿತ್ಯದ ಪದ್ಧತಿಯಂತೆ ಉಷಾ ಕಾಲದಲ್ಲಿಯೇ ಎದ್ದು ದಶಾದಿ ನಿತ್ಯಾನಿಕಗಳನ್ನೆಲ್ಲ ಪರಿಪಕ್ವವಾಗಿ ಪೂರೈಸಿ ರಾಜಪೋಷಾಕನ್ನ ಧರಿಸಿ ಗುರುಗಳಾಗಿರುವಂತಹ ಜ್ಞಾನಮೂರ್ತಿಯವರ ಸುಜ್ಞಾನದ ಮಂತ್ರಾಕ್ಷತೆಗೆ ಶಿರವನ್ನ ಬಾಗಿ ಸಭಾಸ್ಥಾನವನ್ನು ಸೇರುವಂತಹ ಈ ಸಂದರ್ಭದಲ್ಲಿ ಪುರಜನರು, ಪರಿಜನರು, ಮಂತ್ರಿಗಳು, ಮಾಂಡಲಿಕರು, ಮುನಿಗಳು, ಪರಮಹಂಸರೇ ಮೇಳವಿಸಿದಂತಹ ಈ ಸಂಭ್ರಮದ ಸಭೆಯಲ್ಲಿ ರತ್ನನಿಧಿ ಮಹಾರಾಜರಿಗೆ ಜಯವಾಗಲಿ ಎನ್ನುವಂತಹ ಜಯಘೋಷ ಮುಗಿಲು ಮುಟ್ಟುತ್ತಾ ಉಂಟು.
ಹ ಹ್ಮ್ ಹ್ಮ್ ಹ ಹ್ಮ್ ಹ ಹ್ಮ್ ಹ ಹ್ಮ್
ಈ ಜಯಘೋಷವನ್ನು ಕೇಳುವಾಗ ಮನದಲ್ಲಿ ಎಲ್ಲೆಲ್ಲದ ಸಂತಸವೇ ಮೇಳೈಸ್ತಾ ಉಂಟು.
ಹ
ರಾಜ ಕಾಲಸ್ಯ ಕಾರಣ ಎನ್ನುವ ಹಾಗೆ ಒಂದು ನಾಡು ಸುಭಿಕ್ಷೆಯಿಂದ ಇರಲಿ ದುರ್ಭಿಕ್ಷೆಯಿಂದ ಇರಲಿ ಅದೆಲ್ಲದಕ್ಕೂ ಕೂಡ ಪ್ರಭುತ್ವದ ಪೀಠವನ್ನೇರಿ ಆಳುತ್ತಿರುವಂತಹ ಅರಸನೇ ಹೊಣೆಯಾಗುತ್ತಾನಂತೆ.
ಹ್ಮ್ ಹ್ಮ್
ಅಕ್ರಮವೇ ಇಲ್ಲದ ಸರಿಕ್ರಮದ ಜೀವನವನ್ನು ನಡೆಸಿದಂತಾದ್ರೆ ತ್ರಿವಿಕ್ರಮನ ಪದತಲವನ್ನ ಕಾಣಬಹುದು ಎನ್ನುವ ಹಾಗೆ ನಮ್ಮ ಪೂರ್ವಜರು ನಂಬಿಕೊಂಡು ಬಂದಂತಹ ವೇದವಾಕ್ಯದ ಹಾಗೆ ಸರಿಕ್ರಮದ ಜೀವನವನ್ನೇ ನಡೆಸುತ್ತಾ ಬಂದವನಿದ್ದೇನೆ.
ಹ್ಮ್ ಹ ಹ್ಮ್ ಹ
ಜೀವನದಲ್ಲಿ ನಮ್ಮ ಪಾಲಿಗೆ ಏನು ಸಿಗಬೇಕು ಅದು ಅನ್ಯರಿಗೂ ಸಿಗಬೇಕೆನ್ನುವಾಗ ಬಯಸಬೇಕಂತೆ.
ಹ್ಮ್
ನಮ್ಮ ಪಾಲಿಗೆ ಯಾವುದು ಆಗಬಾರದು ಅದು ಅನ್ಯರಿಗೂ ಆಗಬಾರದು ಎನ್ನುವಾಗ ಬಯಸುವುದೇ ಧರ್ಮ ಎನ್ನುವ ಹಾಗೆ ಆ ಧರ್ಮದ ನೆಲೆಯಲ್ಲಿಯೇ ರಾಜ್ಯಭಾರವನ್ನು ಮಾಡುತ್ತಾ ಬಂದವ ನಾನಿದ್ದೇನೆ.
ಹ ಹ ಹ್ಮ್ ಹ್ಮ್
ಪರಂಪರಾನುಗತವಾಗಿ ಬಂದಿರುವಂತಹ ಧರ್ಮ, ಶ್ರದ್ಧೆ, ನಿಷ್ಠೆ, ಆಸ್ತಿಯಾದಿ ಸಲ್ಲಕ್ಷಣದಿಂದಲಾಗಿ ನಮ್ಮದಾಗಿರುವಂತಹ ನಾಡೆನ್ನುವುದು ಸುಭಿಕ್ಷದಿಂದ ತುಂಬಿ ತುಳುಕುತ್ತಾ ಉಂಟು.
ಹ್ಮ್ ಹ ಹ್ಮ್
ಅಕಾಲಿಕ ಮರಣವೋ ಅಪಮೃತ್ಯುವೋ ಅತಿವೃಷ್ಟಿಯೋ ಅನಾವೃಷ್ಟಿಯೋ ಆದದ್ದೇ ಇಲ್ಲ. ವ್ಯಾಧಿ ಬಾಧೆಗಳಿಲ್ಲದೆ ನಮ್ಮ ನಾಡನ್ನ ಪೊರೆಯುತ್ತಾ ಬಂದಿದ್ದೇನೆ ಎನ್ನುವಲ್ಲಿ ನೆಮ್ಮದಿಯ ನಿಟ್ಟುಸಿರುಂಟು ನನಗೆ.
ಹ್ಮ್
ವೈಯಕ್ತಿಕ ಬದುಕಿನ ಕುರಿತಾಗಿ ಹೇಳಬೇಕು ಅಂತ ಆದ್ರೆ ಸ್ವರ್ಣಶೀಲೆ ಎನ್ನುವಂತಹ ಕುಲೀನ ಮನೆತನದ ಹೆಣ್ಣೋರ್ವಳನ್ನ ಮದುವೆಯಾಗುವುದರ ಮೂಲಕವಾಗಿ ಶುಭದ ದಾಂಪತ್ಯಕ್ಕೆ ಕಾಲಿಟ್ಟವ ನಾನಿದ್ದೇನೆ.
ಹ ಹ್ಮ್ ಹ
ದಾಂಪತ್ಯ ಜೀವನದ ಪ್ರತೀಕವೋ ಎನ್ನುವ ಹಾಗೆ ಓರ್ವ ಮುದ್ದಾದ ಹೆಣ್ಣು ಮಗುವಿಗೆ ತಂದೆ ಎನಿಸಿಕೊಂಡವ.
ಹ್ಮ್ ಹ
ಮುದ್ದಾದ ಹೆಣ್ಣು ಮಗುವಿಗೆ ಹೇಮಮಾಲಿನಿ ಎನ್ನುವಂತಹ ಶುಭದ ನಾಮಧೇಯವನ್ನ ಮಾಡಿ ಮಗಳ ಬುದ್ಧಿ ಎನ್ನುವುದು ವೃದ್ಧಿಯಾಗಬೇಕೆನ್ನುವ ಕಾರಣಕ್ಕಾಗಿ ಯೋಗ್ಯವಾಗಿರುವಂತಹ ಗುರುಮಠಕ್ಕೆ ಕಳುಹಿಕೊಟ್ಟೆ.
ಹ್ಮ್ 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 ಹ
ಗುರುಮಠದಿಂದ ಸಕಲ ವಿದ್ಯೆಯನ್ನ ಆರ್ಜಿಸಿ ಅರಮನೆಗೆ ಬಂದವಳಿದ್ದಾಳೆ.
ಹ್ಮ್ ಹ
ಅರಮನೆಯಲ್ಲಿ ಇತ್ತಿಂದ ಅತ್ತ ಅತ್ತಿಂದ ಇತ್ತ ಓಡಾಡುವಾಗ ಸಂತಸವೇ ಮೇಲೈಸಿ ಬರ್ತಾ ಉಂಟು.
ಹ್ಮ್ ಹ ಹ್ಮ್
ಯಾಕೆ ಕೇಳಿದ್ರೆ ಪರಂಪರಾನುಗತವಾಗಿ ಬಂದಿರುವಂತಹ ಈ ಕಲ್ಯಾಣಗಿರಿಯ ಸಿಂಹಾಸನವನ್ನ ನನ್ನ ಕಾಲಾನಂತರ ಮಗಳಿಗೆ ಕೊಡಬೇಕು ಎನ್ನುವ ಹಾಗೆ ಮಹದಾಸೆ ಉಂಟು.
ಹ್ಮ್ ಹ
ಮಗಳಿಗೆ ಕೊಡಬೇಕು ಅಂತ ಆದ್ರೆ ಸಿಂಹವಿಷ್ಟದ ಘನತೆ ಬಗ್ಗೆ ಹೇಳಬೇಕು ಅಂತ ಆದ್ರೆ
ಹ್ಮ್ ಪೃಥ್ವಿಯೊಳಗೆ ಗಾಣೆ ಕೆಲವು ಹಂಸ ಪಲ್ಲಕ್ಕಿ, ಪೃಥ್ವಿಯೊಳಗೆ ಗಾಣೆ ಕೆಲವು ಹಂಸ ಪಲ್ಲಕ್ಕಿ, ಸತ್ಯವಪ್ಪುದು ನುಡಿದ ನುಡಿಗಳೆಲ್ಲ.
ಹೌದು,
ಮತ್ತೆ ಬಾಲಕಿಗೆ ಮಾಲಿನಿಗೆ ಪಟ್ಟವನು ಸ್ವಸ್ಥದಿಂದೊದಗಿಸುವ ಮದುವೆ ವಿರಚಿಸಿ. ಓ
ಅನ್ಯತ್ರ ಅಲಭ್ಯ ಎಂದೆನಿಸಿಕೊಂಡದ್ದು ಇಲ್ಲ, ಪೃಥ್ವಿಯಲ್ಲಿಯೇ ಪ್ರತಿ ಇಲ್ಲ ಎಂದೆನಿಸಿಕೊಂಡಿರುವಂತಹ ಪ್ರಭುತ್ವದ ಪೀಠ ನಮ್ಮದಾಗಿರುವಂತಹ ಕಲ್ಯಾಣಗಿರಿಯ ಸಿಂಹವಿಷ್ಟರ. ಈ ಸಿಂಹವಿಷ್ಟರಕ್ಕೆ ಹಂಸ ಪಲ್ಲಕ್ಕಿ ಎನ್ನುವಂತಹ ಅಭಿರಾಮವೂ ಉಂಟು, ಪ್ರತೀತಿಯೂ ಉಂಟು. ಯಾಕೆ ಕೇಳಿದ್ರೆ ಒಂದು ಕಾಲದಲ್ಲಿ ಹಂಸ ಪಕ್ಷಿಗಳೇ ಈ ಸಿಂಹಾಸನವನ್ನ ಹೊತ್ತೊಯ್ಯುತ್ತಿದ್ದವಂತೆ.
ಹ್ಮ್
ಆ ಕಾರಣಕ್ಕಾಗಿ ಹಂಸ ಪಲ್ಲಕ್ಕಿ ಎನ್ನುವಂತಹ ಅಭಿನಾಮವು ಬಂದು ಸೇರಿಕೊಂಡಿದೆ. ಹಂಸ ಪಕ್ಷಿಗಳು ಕಾಣುವರೆ ಎಷ್ಟು ಶ್ವೇತ ಶುಭ್ರವಾಗಿ ಕಾಣ್ತದೆಯೋ, ಈ ಪ್ರಭುತ್ವದ ಪೀಠವನ್ನ ಏರುವಂತಹ ವ್ಯಕ್ತಿಯ ಬಾಳ ಬಟ್ಟೆ ಎನ್ನುವುದು ಶ್ವೇತಾಂಬರವಾಗಿರಬೇಕು ಎನ್ನುವ ಹಾಗೆ ನಿಯತಿಯೂ ಉಂಟು, ನಿಯಮವೂ ಉಂಟು.
ಹ್ಮ್. ಹ. ಹ್ಮ್.
ಈ ಪೀಠವನ್ನು ಏರಿದಾತ ನಿರಾಶ್ರಿತರಿಗೆ ಊರುಗೋಲಾಗಿರಬೇಕು, ಬದುಕಿನ ಬವಣೆಯಲ್ಲಿ ಬೆಂದವರಿಗೆ ಬೆಳಕಾಗಿರಬೇಕು, ನಿರಾಶಾವಾದಿಯಾದವರಿಗೆ ಆಸೆಯ ಚಿಲುಮೆಯೋಪಾದಿಯಾಗಿರಬೇಕು, ದೌರ್ಭಾಗ್ಯವಂತರಿಗೆ ಭಾಗ್ಯದ ಗಗನದ ಸದೃಶವಾಗಿರಬೇಕು ಎನ್ನುವ ಹಾಗೆ ಪ್ರಜೆಗಳನ್ನ ಪ್ರತ್ಯಕ್ಷ ಮಕ್ಕಳೋಪಾದಿಯಾಗಿ ಪರಿಪಾಲಿಸಬೇಕು.
ಹ್ಮ್. ಹ್ಮ್.
ಪ್ರಜಾ ರಂಜ.